ಕೇರಿ ಅವ್ರ ಅಣ್ಣ ಸತ್ತು 8 ತಿಂಗಳಾಯಿತು. 8 ತಿಂಗಳ ಮ್ಯಾಳಕ ಈಗ ಅವ್ರ ಅಣ್ಣಗ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತಂದನು. ಆ ಆತ್ಮಕ್ಕೆ ಶಾಂತಿ ಸಿಕ್ಕದ ಅಂದ ಮೂಲಕ ನಮ್ಮ ಅಪ್ಪ ಸಾಯ ಕಾರಣಕ್ಕೆ ಯಾವ ಕೊಟ್ಟ ಇದಕ್ಕೆ ತೆಟಸ್ಕಿ ನಾನು ಅನುಮಾನ ಬಂದು ಅವ್ರಿಗೆ ಹೇಳಿಕೆ ಕೊಡ್ತೀನಿ.
ಏನು ಅವ್ರ ಮೇಲೆ ಅನುಮಾನ ಐತಿ?
ಹಾಂ, ಅನುಮಾನ ತೆಟಸ್ ಯಾಕೆ ಇಟ್ಟನು, ಅವಾಗೇ ಇಡಬೇಕು.
ಏನಂತ ಇಟ್ಟಿದ್ದೀರಿ ಸ್ಟೇಟಸ್?
ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತ ಅಣ್ಣ ಅಂತಂದು ಇಟ್ಟನ ತೆಟಸ ಅವ.
ಪಿಂಟು.
ಹಾಂ, ಪಿಂಟು ಇಷ್ಟು ದಿನ ಇಡ್ಲಾರ್ದು ತೆಟಸ ಇವತ್ತು ಯಾಕೆ ಬರಬೇಕು? 8 ತಿಂಗಳು ಆದ ಮೂಲಕ ಅದು ಮುಗಿಬೇಕಲ್ಲ, ಮುಗಿದ ಮೂಲಕ ಈಗ ಹೆಂಗೆ ಬರ್ತದು?
ಹ್ಞೂ,
ಇದಕ್ಕಾಗಿ ನಾನು ಹೇಳಿಕೆ ಕೊಡ್ತೀನಿ.
ಅವ್ರ ಮೇಲೆ ಡೌಟ್ ಅನುಮಾನ ನಿಮಗೆ?
ಹಾಂ, ಅವ್ರ ಮ್ಯಾಗೆ ಡೌಟ.
ಕಂಪ್ಲೇಂಟ್ ಏನು ಕೊಟ್ಟಿರಿ ಈಗ
ಕಂಪ್ಲೇಂಟ್ ಕೊಟ್ಟಿನಲ್ರಿ ಸರ್.
ಪಿಂಟನ್ ಮೇಲೆ?
ಹಾಂ, ಅವ್ರ ಮ್ಯಾಗೆ ಈಗ ಇದು ಮತ್ತು ಹೇಳ್ಯಾರಲ್ರಿ ಅವರು, ನಿಮ್ಮ ಶಾಂತಿ ಸಿಕ್ಕತ್ತೆ ಯಾಕಂತಂದು ಕೇಳ್ದ ಮೂಲಕ ನಾವು ನಿಮ್ಗೆ ನೀವು ಇಟ್ರಿ ಅಂದ್ರೆ ನಾನು ನಿಮಗೆ ಕೇಳಬೇಕಲ್ಲ.
ಹ್ಞೂ, ಡೌಟ್ ಡೌಟ್.
ಹಾಂ, ನನ್ನ ಡೌಟ್ನು ಅದೇ ರೀ.
ಈಗ
ಹ್ಞೂ,
ಮತ್ತೆ ಯಾರು ಅದಾರ ಅದ್ರಾಗ ಹೆಸರು?
ಮತ್ತೆ ಯಾರ ಮೇಲೆ ಡೌಟ್?
ಪಿಂಟು ಹಿಡೀರಿ, ಪಿಂಟು ಹಿಡ್ದೊಳಗೆ ಐದಾರು ಜನ ಅದಾರ, ಅವರೆಲ್ಲರೂ ತರ್ತಾರ, ಒಬ್ರಿಗಾರ ಹಿಡೀರಿ ನೀವು.
ಈಗ ಬಿಮ್ಸು ಹರ್ಜನ್ ಮೇಲೆ ಏನಾದ್ರು ಡೌಟ್?
ಹಾಂ, ಅವ್ರ ಮ್ಯಾಗೂ ಸ್ವಲ್ಪ ಡೌಟ ಹಿಂದೆ.
ಹಿಂದೆ ಹೊಡೆಸಿದ್ರಲ್ಲ.
ಹಾಂ ಹಾಂ, ಹಿಂದೆ ಹೊಡೆದಾರ ಮತ್ತು ಈಗೂ ಹಾಗೂ ಎಲ್ಲರೂ ಕೂಡೇ ಆಗಿರ್ಬೇಕ್ರಿ ಸರ್.
ಹ್ಞೂ, ಈಗ ನಿಮ್ಮ ತಂದೆಯವರು ಇಷ್ಟೆಲ್ಲ ಭಾಗಿಯಾಗಿದ್ರು ಹಿಂದೆ ಒಂದು ಜಗತ್ತಲ್ಲಿ, ಭೂಗತ ಜಗತ್ತಲ್ಲಿ.
ಹಾಂ ಹಾಂ ಹಾಂ,
ಈಗೆಲ್ಲ ಬಿಟ್ಟಿನಿ ಅಂತ ಹೇಳಿದ್ರು ಅವ್ರು ಒಂದ್ಸಾರಿ.
ಎಲ್ಲಾನು ಬಿಟ್ಟು ಬರೇ ದೇವ್ರ ಸೇವೆ ದೇವ್ರ ಸೇವೆ, ಎಲ್ಲಿ ಭೀ ನೋಡ್ರಿ ಬರೇ ದೇವ್ರಿಗೆ ನೋಡ್ತಿದ್ರು ಅವ್ರಿಗೆ.
ಹ್ಞೂ
ಅವ್ರು ಯಾವ್ದಕ್ಕೂ ಇದು ಮಾಡಿಲ್ಲ, ಬರೇ ದೇವ್ರ ಮಕ್ಕಳು ಬಡಪಾಯಿಗೆ ನೋಡ್ಕೋತ ಇರ್ತಿದ್ರಿ. ಇಂಥ ಟೈಮ್ದಾಗ ಇಂಥ ಘಟನೆ ಆಗೈತೆ ರೀ.
ಹ್ಞೂ, ಈಗೆಲ್ಲ ಬಿಟ್ಟು ಬಂದಂಥ ವ್ಯಕ್ತಿನ ಹೊಡೆದಿದ್ದು ಎಷ್ಟರ ಮಟ್ಟಿಗೆ ಸರಿ?
ಹಾಂ, ಅದು ಭಾಳ ಭಾಳ ತಪ್ಪು ರೀ ಅದು ಹೊಡೆದಿದ್ದು. ಹಿಂಗೆ ಮಾಡಿದಕ್ಕಾದ್ರೆ ಅವ್ರು ಹೊಡ್ಯಾಕ್ರ ಅಂತಃಕರಣ ಬರ್ಬೇಕಾಗಿತ್ತು ಅವ್ರಿಗೆ.
ಹ್ಞೂ
ಹಿಂಗೆ ಮಾಡಬಾರ್ದು, ಹಿಂಗೆ ಸೇವೆ ಮಾಡ್ಕೋತಿದ್ದ ನಾ ಹಿಂದೆ ಏನಿದ್ನು ಗೊತ್ತಿಲ್ಲ, ಈಗ ಒಂದು ಸಲ ಕೋರ್ಟ್ನಾಗ ಒಂದು ಸಲ ಹೊಡೆದಿದ್ರು, ಅದೇ ಮಾಡಿ ದೊಡ್ಡ ತಪ್ಪ, ಈಗ ನಾ ಮಾಡಬಾರ್ದಾಗಿತ್ತು ಅಂತೇಳಿ ಅವ್ರಿಗೆ ಅನುಮಾನ ಮಾಡಬೇಕಾಗಿತ್ತು ಅವ್ರು ಹಿಂಗೆ ಮಾಡಬಾರ್ದು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಅನ್ಕೊಂಬರ್ರಿ.
ಹಾಂ
ಈಗ ಎಷ್ಟೋ ನಕ್ಸಲರು ಎಲ್ಲ ಬಿಟ್ಬಿಟ್ಟು ಹೊಳ್ಳಿ ಬಂದು ಸಮಾಜದಲ್ಲಿ ಸೇವೆ ಮಾಡಿ ಇದನ್ನ ಜನ ಇದಾದರೆ, ಇವರು ಎಲ್ಲ ಬಿಟ್ಟಿದ್ರು.
ಹಾಂ ಹಾಂ, ಇವರೆಲ್ಲ ಬಿಟ್ಟು ಇವ್ರ ಹಿಂದಿರೋರೆಲ್ಲನೂ ದೇವ್ರ ಸೇವೆ ಮಾಡ್ಕೋತ ಎಲ್ಲಾರು ಸರಿಯಾಗಿದ್ದಿದ್ರು.
ಹ್ಞೂ, ಈ ಬ್ಯಾಡಿಗಾಳದಲ್ಲಿ ಮೊನ್ನೆ ದೇವಸ್ಥಾನ ಕಟ್ಸಾಕತ್ತಿದ್ರಂತಲ್ಲ.
ಹಾಂ, ಕಟ್ಟಿಸಿ
ಹ್ಞೂ,
ಜಾತ್ರೆನೂ ಏನು ಮಾಡಿದ್ರ?
3 ಎಕರೆ 10 ಗುಂಟ ದೇವಸ್ಥಾನಕ್ಕೆ ಹೊಲ ತೊಗೊಂಡಿದ್ದಾರೆ ಸರ್.
ದೇವಸ್ಥಾನ ಕಟ್ಟಿಸ್ಬೇಕಂತೇಳಿ.
ಹಾಂ, ದೇವಸ್ಥಾನ ಕಟ್ಬೇಕಂತೇಳಿ ಬರೀ ಭೂಮಿ ಪೂಜೆ ಮಾಡಿ ಬಿಟ್ಟಾರ. ಇವತ್ತಿಗೆ 8 ದಿವಸ ಐತ್ರಿ ಪೂಜೆ ಮಾಡಿ.
ಹ್ಞೂ, ಆ ಕನಸು ಹಂಗ ಉಳಿತು ನಿಮ್ಮ ತಂದೆಯವರು,
ಕನಸು ಹಂಗೆ ಉಳಿತ್ರಿ.
ಹಂಗೆ ಆಗ್ಬಾರ್ದಾಗಿತ್ತು.
ಹಾಂ, ಹಂಗೆ ಆಗ್ಬಾರ್ದಾಗಿತ್ತು ರೀ ಅದು. ದೇವಿದು ಮನುಷ್ಯರದು, ಮನುಷ್ಯರು ಮಾಡೋ ಪಾಪಿಗೆ ದೇವ್ರಿಗೆ ಏನು ಅನ್ಲಾಕ ಬರಲ್ಲ.
ಹ್ಞೂ,
ಇದು ಮನುಷ್ಯರು ಮಾಡಿದ್ದು ಅವ್ರಿಗೆ ದೇವಿ ಕೊಡ್ತಾಳ್ರಿ ಅಂತ ಶಿಕ್ಷೆ.
ಬಟ್ ಅವ್ರಿಗೆ ಶಿಕ್ಷೆ ಆಗ್ಬೇಕು ಪೊಲೀಸರು.
ಹಾಂ, ಆಗಬೇಕು. ನಿಮ್ಮ ಸರ್ಕಾರ, ನಿಮ್ಮ ಕಾನೂನ, ನಿಮ್ಮ ಕಾಯ್ದೆ, ನೀವು ನ್ಯೂಸ್ನವ್ರು ಎಲ್ಲರೂ ಕೂಡ ಅವ್ರಿಗೆ ಶಿಕ್ಷೆ ಕೊಡಬೇಕು.
ಹ್ಞೂ.
ಹಾಂ, ನಿಮ್ಮ ಮನೆಗಳ್ದಾಗ ಹೆಂಗಾದ್ರೆ ನೀವು ಕೊಡ್ತೀರಿ, ಹಂಗದು ನಿಮ್ಮ ಮನೆಗಿನ.